ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. ಚೇತನ ಸ್ವ ಉದ್ಯೋಗ ಸಂಸ್ಥೆಗೆ ಸ್ವಾಗತ ಸುಸ್ವಾಗತ.
ಓಕೆ, ಇವತ್ತಿನ ವಿಡಿಯೋದಲ್ಲಿ ಏನಪ್ಪಾ ಹೇಳ್ಕೊಡ್ತಾ ಇದೀವಿ ಅಂತ ಹೇಳಿದ್ರೆ, ಮೊನ್ನೆಲ್ಲ ಬ್ಯಾಗ್ ಹಾಕಿದ್ವಿ ಅಲ್ವಾ, ದಿನ ಒಂದೊಂದು ಚೇಂಜ್ ಮಾಡ್ತಾ ಇದ್ದೀರಾ ಮ್ಯಾಮ್, ನಾವ್ ಯಾವ್ಯಾವ್ದು ಅಂತ ಕಲಿಯೋದು ಅಂತೇಳಿ ಯೋಚನೆ ಮಾಡ್ತಾ ಇದ್ದೀರಾ? ಎಸ್, ಎಲ್ಲವೂ ಕಲಿಬೇಕು. ದಿನ ಯಾವ ವಿಡಿಯೋ ಬಿಟ್ಟಿರ್ತೀವಿ ಅಂತ ಗೊತ್ತಿಲ್ಲ, ಎಲ್ಲ ತಗೊಂಡು ಸ್ಟಾಕ್ ಮಾಡಿ ಇಟ್ಕೊಳ್ಳಿರಿ, ಇಟ್ಕೊಂಡೆಲ್ಲ ಇಟ್ಕೊಂಡಿರಿ, ಯಾವ್ಯಾವ್ದು ಹೇಳ್ಕೊಡ್ತೀವೋ ಅದನ್ನ ಮಾಡ್ತಾ ಹೋಗಿ. ಎಷ್ಟು ಒಂದು ಹತ್ತು ಹದಿನೈದು ನಿಮಿಷ ಟೈಮ್ ಕೊಟ್ರೆ ಸಾಕು, ಒಂದು ಗಂಟೆಗಟ್ಟಲೆ ಟೈಮ್ ಕೊಡಬೇಕು ಅಂತೇನಿಲ್ಲ. ಈಗ ನಮ್ಮ ಮ್ಯಾಮ್ ಬರ್ತಾ ಇದ್ದಾರೆ, ಅವ್ರು ಹೆಂಗೆ ಟೈಮ್ ಸೆಟ್ ಮಾಡ್ಕೊತಾರೆ, ಅವ್ರು ಹೇಗೆ ಅದನ್ನ ಟೈಮ್ ಸೆಟ್ ಮಾಡ್ಕೊಂಡು ಹಾಕ್ತಾರೆ ಅಂತ ಅವ್ರ ಬಾಯಲ್ಲೇ ಕೇಳೋಣ. ಈಗ ನಿಮ್ಗೆ ಏನು ಹೇಳ್ಕೊಡ್ತಾರೆ ಟೀಚರ್ ಕರೆದ್ಬಿಟ್ಟು ಇವತ್ತಿನ ಕ್ಲಾಸ್ನ ಶುರು ಮಾಡೋಣ, ಓಕೆನಾ? ಬನ್ನಿ ಮೇಡಮ್, ನಮಸ್ಕಾರ, ಬನ್ನಿ.
ನಮಸ್ತೆ ಮ್ಯಾಮ್.
ಓಕೆ, ಈಗಿನ ನಮ್ಮ ಕ್ಲಾಸ್ ಒಳಗೆ ಬಂದ ತಕ್ಷಣ ಎಲ್ಲರ ಮುಖದಲ್ಲೂ ಸ್ಮೈಲ್ ಇರಬೇಕು, ಸ್ಮೈಲೇ ಇಂಪಾರ್ಟೆಂಟ್, ಎನರ್ಜಿ ಬೂಸ್ಟ್.
ಹೌದು.
ಹೌದು, ನಾವ್ ಏನೇ ಕೆಲಸ ಮಾಡಬೇಕು ಅಂದ್ರೆ ಖುಷಿ ಖುಷಿಯಾಗಿ ಕೆಲಸ ಮಾಡ್ತು ಅಂದ್ರೆ ನಮ್ಗೆ ಅದು ಕಷ್ಟ ಅಂತ ಅನ್ಸಲ್ಲ.
ಹೌದು. ಅನ್ಸ್ ಅನ್ಸಲ್ಲ.
ಆ, ಹಂಗಾಗಿ ಏನಾಗುತ್ತೆ, ನಾವು ಏನ್ ಮಾಡ್ತೀವಿ, ಯಾವ್ದನ್ನು ಕಷ್ಟ ಅಂತ ಈಗ ಮನೇಲಿ ಮಕ್ಳು ಹೋಗೋದ್ರೊಳಗೆ ನಾವು ತಿಂಡಿ ಮಾಡ್ಕೊಡ್ತೀವಿ.
ಹೌದು.
ಹತ್ತು ನಿಮಿಷ ಹದಿನೈದು ನಿಮಿಷ ಬೇಗ ಬೇಗ ಎದ್ಬಿಟ್ಟು ತಿಂಡಿ ಮಾಡ್ತೀವಿ.
ಹಾ.
ಅದನ್ನ ಏನ್ ಮಾಡ್ತೀವಿ, ಮಕ್ಳಿಗೆ ಬೇಕಲ್ವಾ ಬೇಗ ಬೇಗ ಅಂದ್ಬಿಟ್ಟು ರುಚಿಯಾಗಿ ಮಾಡ್ಕೊಡ್ತೀವಿ. ಅದು ನಮ್ಮ ಕರ್ತವ್ಯ ಅಂತ. ಹಾಗೇನೆ ಬರೀ ಮಕ್ಳಿಗೆ ಗಂಡಂಗೆ ಟೈಮ್ ಕೊಡೋ ಜೊತೆಗೆ ನಮಗೆ ನಾವು ಟೈಮ್ ಕೊಡ್ಕೋಬೇಕಲ್ವಾ, ನಾವು ಚೆನ್ನಾಗಿರ್ಬೇಕು, ನಾವು ಖುಷಿಯಾಗಿರ್ಬೇಕು, ಏನಾದ್ರೂ ಒಂದು ಎಕ್ಸ್ಟ್ರಾ ಆಕ್ಟಿವಿಟಿ ಮಾಡ್ಕೊಂಡಿರ್ಬೇಕು ಅಂದ್ಬಿಟ್ಟು ನಮಗೆ ನಾವು ಟೈಮ್ ಕೊಡ್ಕೊಳ್ಳೋದನ್ನ ಕಲಿಬೇಕು. ಇವತ್ತು ಟೈಮ್ ಬಗ್ಗೆ ಸ್ವಲ್ಪ ಮಾತಾಡ್ಬಿಟ್ಟು ಹೇಳ್ಕೊಟ್ಬಿಡೋಣ.
Yes ma'am.
Good, okay. ನೀವ್ ಹೇಗೆ ಟೈಮ್ ಸೆಟ್ ಮಾಡ್ಕೊಂತೀರಾ?
ಮ್ಯಾಮ್, ನನ್ನ ಮಗಳು ಬೆಳಗ್ಗೆ ಎಂಟೂವರೆಗೆಲ್ಲ ಸ್ಕೂಲ್ಗೆ ಹೋಗ್ತಾಳೆ, ಅವಳನ್ನ ಕಳಿಸ್ಬಿಟ್ಟು ಬರ್ತೀನಿ.
ಹ್ಮ್
ಮತ್ತೆ ಹಸ್ಬೆಂಡ್ ಕೂಡ ಅವರು ಒಂದೊಂದು ದಿನ ಹನ್ನೊಂದು ಗಂಟೆಗೆಲ್ಲ ಡ್ಯೂಟಿಗೆ ಹೊರ್ಟೋಗ್ಬಿಡ್ತಾರೆ.
ಓಕೆ ಹ್ಮ್ ಹ್ಮ್
ಅಷ್ಟರೊಳಗಡೆ ಅವ್ರು ಹೋಗೋ ಅಷ್ಟರೊಳಗಡೆ ನನ್ನ ಎಲ್ಲ ಕೆಲಸಗಳು, ಮನೆ ಕೆಲಸಗಳನ್ನ ಮುಗಿಸ್ಕೋತೀನಿ.
ಓಕೆ
ಅದಾದಮೇಲೆ ನಾನು ಮನೆ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ನನಗೆ ಮಧ್ಯ ಅಡುಗೆ ಮಾಡೋದಕ್ಕೆ ಅಂತ ಒಂದು ಹನ್ನೆರಡುವರೆವರೆಗೂ ಟೈಮ್ ಸಿಗುತ್ತೆ. ಸೊ ಆ ಟೈಮಿಂಗ್ಸಲ್ಲಿ ಬಟ್ಟೆ ಇದ್ದರೆ ಬಟ್ಟೆಗಳನ್ನ ಸ್ಟಿಚ್ ಮಾಡ್ಕೋತೀನಿ ಸ್ವಲ್ಪ.
ಹ್ಮ್ ಹ್ಮ್
ಅದು ಯಾವುದು ಇಲ್ಲ ಅಂದಾಗ ಈ ಥರ ಬ್ಯಾಗ್ಗಳ್ಸ್ ಆರ್ಡ್ರ್ ಸಿಕ್ಕಿದಾಗ ಆರ್ಡ್ರ್ಗಳ್ದು ಅದು ರೆಡಿ ಮಾಡ್ಕೋತಾ ಇರ್ತೀನಿ.
ಓಕೆ.
ಮತ್ತೆ ಅದಾದ್ಮೇಲೆ ಮತ್ತೆ ಊಟ ತಿಂಡಿ ಎಲ್ಲ ಆಯಿತು ಅಂತಂದ್ಮೇಲೆ ನೆಕ್ಸ್ಟ್ ಮತ್ತೆ ಒಂದು ಹನ್ನೆರಡುವರೆ ಒಂದು ಮೂರು ಗಂಟೆ.
ಹನ್ನೆರಡುವರೆ ಒಂದು ಗಂಟೆ ಕ್ಲಾಸಿಗೆ ಇಲ್ಲಿಗೆ ಬಂದ್ಬಿಡ್ತೀರಾ?
ಹಾಂ
<laughs> ಕ್ಲಾಸ್ ಮುಗಿಸ್ಕೊಂಡು ಮನೆಗೆ ಹೋಗೋದೇ ಮಧ್ಯಾಹ್ನ ಆಗೋಗ್ಬಿಡತ್ತೆ.
ಹಾಂ ಹೌದು, ಮಗಳನ್ನ ಹೀಗೆ ಕರ್ಕೊಂಡು ಮನೆಗೆ ಹೋಗ್ಬಿಡ್ತೀನಿ.
ಹ್ಮ್ ಮನೆಗೆ ಹೋಗ್ಬಿಡ್ತೀರಾ?
ಆಮೇಲೆ ಸಂಜೆ ಮತ್ತೆ ನಂಗೆ ಒಂದು ಆರೂವರೆಯಿಂದ ಟೈಮ್ ಸಿಗುತ್ತೆ. ಸೊ ಏಳು ಏಳು ಗಂಟೆವರೆಗೂ ಅಡುಗೆ ಮಾಡೋವರೆಗೂ ಅಲ್ಲೊಂದು ಒನ್ ಅವರ್ ಸಿಗುತ್ತೆ.
ಹ್ಮ್ ಹ್ಮ್
ಮತ್ತು ಪ್ರತಿದಿನನೂ ಇದೇ ಥರ ಏನಿರಲ್ಲ, ಸ್ವಲ್ಪ ಟೈಮ್ ಸಿಗ್ತಾ ಇರುತ್ತೆ ಮಧ್ಯ ಮಧ್ಯಾಹ್ನ ಮಧ್ಯಾಹ್ನದೊತ್ತು.
ಹ್ಮ್ ಹ್ಮ್ ಚೇಂಜಸ್ ಆಗ್ತಾ ಹೋಗುತ್ತೆ. ಹ್ಮ್
ಆ ಟೈಮಿಂಗ್ಸಲ್ಲಿ ನಾನೆಲ್ಲಾನು ಈ ಥರ ಕೆಲಸಗಳು ಮಾಡ್ಕೋತಾ ಇರ್ತೀನಿ.
ಮ್ಯಾನೇಜ್ ಮಾಡ್ಕೊಂತೀರ. ಓಕೆ ಓಕೆ, ಇನ್ನೊಂದು ಖಂಡಿತ ವಿಷಯ ಹೇಳಲೇಬೇಕು, ಕಟ್ ಮಾಡ್ಕೊಂಡ ಅಲ್ಲಿ ಹೋಗಿ. ಓಕೆ, ಎಲ್ರಿಗೂ ಅವ್ರದ್ದೇ ಆದ ಟೈಮಿಂಗ್ಸು ಖಂಡಿತ ಇರುತ್ತೆ, ನೀವುಗಳು ಸೆಟ್ ಮಾಡ್ಕೋಬೇಕಷ್ಟೇ. ನನ್ನ ಟೈಮಿಂಗ್ಸ್ ಕೇಳಿದ್ರಂತೂ ನೀವು ಸುಸ್ತೇ ಆಗೋಗ್ತೀರ.
ಹೌದು, ಖಂಡಿತ. ಬೆಳಗ್ಗೆಯಿಂದ ರಾತ್ರಿ ಹತ್ತು ಒಂಬತ್ತುವರೆ ಹತ್ತು ಗಂಟೆವರೆಗೂ ಇಲ್ಲೇ ಇರ್ತೀರಲ್ವಾ ಮ್ಯಾಮ್?
ಗಂದ ಇಲ್ಲೇ ಇರ್ತೀವಿ, ಖಂಡಿತ ಖಂಡಿತ. ನನ್ನ ಟೈಮಿಂಗ್ಸು ಹೌದು,
ಟೈಲರಿಂಗ್ ಕ್ಲಾಸು, ಮೇಕಪ್ ಕ್ಲಾಸ್ಗಳದ್ದು, ಇದೆಲ್ಲ ಸ್ಟಿಚಿಂಗು ಹೇಳ್ಕೊಡೋದು, ಆನ್ಲೈನ್ ಕ್ಲಾಸಸ್ಸು, ತುಂಬ ಮ್ಯಾಮ್, ಟೈಮ್ ನೀವು ಯಾವ ಥರ ಅಡ್ಜಸ್ಟ್ ಮಾಡ್ಕೋತೀರಾ ಮ್ಯಾಮ್ ಇದಕ್ಕೆಲ್ಲ?
ಆಫ್ಲೈನ್ ಆನ್ಲೈನ್ ನನ್ನ ಟೈಮು ಈಗ ಹೇಳ್ತಾ ಕೂತ್ಕೊಳ್ಳಲ್ಲ, ಅದ್ರದ್ದೇ ಆದ ಒಂದು ಎಪಿಸೋಡ್ ಕೊಟ್ಬಿಡ್ತೀನಿ. ಯಾಕೆಂದ್ರೆ ನಾನು ಟೈಮ್ ಸೆಟ್ ಮಾಡ್ಕೊಳ್ಳೋದು ಯಾವ ರೀತಿ ಇರುತ್ತೆ ಅಂದ್ರೆ ಒಂದು ಹಾಫ್ ಅನ್ ಅವರ್ ಆಗೋಗ್ಬಿಡುತ್ತೆ. ಪಾಪ ನಮ್ಮ ಏನೋ ವೈರ್ ಹೇಳ್ಕೊಡಕ್ ಬಂದಿದೆ, ವೈರ್ ಬ್ಯಾಗ್ ಹೇಳ್ಕೊಡಕ್ ಬಂದಿದೆ, ಇವ್ರಿಗೂ ಹೇಳ್ತಾ ಕೂತಿದ್ದಾರೆ ಅಂತ ವೈ ಬ್ಯಾಗ್ ಕಲಿಯೋಕೆ ಹೋಗೋರು ಇಂಟರ್ನೆಟ್ ಹೋಗ್ಬಿಡುತ್ತೆ. ನನ್ನ ಟೈಮ್ ಖಂಡಿತ ಅದಕ್ಕೆ ಸಪ್ರೇಟ್ ಟೈಮ್ಸ್ ಕೊಟ್ಟೇನೆ ಹೇಳ್ಕೊಡ್ತೀನಿ, ಅದಕ್ಕೆ ಆದ ಸಪ್ರೇಟ್ ಎಪಿಸೋಡೇ ಮಾಡ್ತೀನಿ.
ಹಾಂ,
ಆ ರೀತಿ ನೀವು ಮಾಡ್ಕೋಬೇಕನ್ರೋ. ಕಾರಣ ಏನಕ್ಕೆ ಅಂತಂದ್ರೆ ನಿಮಗೆ ನೀವು ಟೈಮ್ ಕೊಟ್ಕೊಳ್ಳಿ ಅಲ್ಲ ಫಸ್ಟು ಫಸ್ಟು ನೀವು ಚೆನ್ನಾಗಿರ್ಬೇಕು.
ಹೌದು,
ನಾನು ಯಾವಾಗಲೂ ಹೇಳ್ತೀನಿ, ನೀವು ನೀವು ಪ್ರತಿದಿನ ನೀವು ಒಂದು ಸ್ವಲ್ಪ ರೆಡಿ ಆಗ್ಬಿಟ್ಟು ಕನ್ನಡಿ ಮುಂದ್ಕೊಂಡು ಒಂದು ಸ್ಮೈಲ್ ಕೊಡಿ, ಆವಾಗಲೇ ಎನರ್ಜಿ ನಿಮಗೆ ಬಂದ್ಬಿಡುತ್ತೆ.
ಬಂದು
ನಾನಂತೂ ಅದೇ ಟಿಪ್ಸ್ ಅಪ್ಪ ನಂದು. ನೀವು ಅಂತೀರಾ ಮೇಡಮ್ ಸಂಜೆ ಒಂಬತ್ತು ಗಂಟೆಗೆ ಫೋನ್ ಮಾಡ್ರೆ ನಾವು ಹಾಕೊಂಡಿರ್ತೀರಾ? ನನ್ನ ಟಿಪ್ಸ್ ಹೇಳ್ತೀನಿ ಕೇಳ್ರು, ಯಾರು ಹೇಳಿಲ್ಲ. ಬೆಳಗ್ಗೆ ಎದ್ಬಿಟ್ಟು ಫುಲ್ ಕ್ಲಾಸ್, ಬೆಳಗ್ಗೆ ಎದ್ದು ಅಂತೂ ಏನು ರೆಡಿ ಆಗಿರಲ್ಲ, ಯಾಕಂದ್ರೆ ಕೆಲಸಗಳೆಲ್ಲ ಇರುತ್ತೆ. ಎಲ್ಲ ಕೆಲಸ ಮಾಡಿ ಪ್ಯಾಕ್ ಮಾಡಿ ಸ್ನಾನ ಮಾಡ್ಕೊಂಡು ಫುಲ್ ರೆಡಿ ಆಗ್ಬಿಟ್ರೆ ಕನ್ನಡಿ ಮುಂದೆ ನೋಡ್ಕೊಂಡು ಒಂದು ಸ್ಮೈಲ್ ಕೊಟ್ಬಿಟ್ರೆ ಆವಾಗಲೇ ನಂಗೆ ಫುಲ್ ಎನರ್ಜಿ ಬಂದ್ಬಿಡುತ್ತೆ. ಆಮೇಲೆ ದೇವ್ರಿಗೆ ನಮಸ್ಕಾರ ಮಾಡ್ಕೊಂಡು ಟಿಫನ್ ಮಾಡ್ಕೊಂಡು ಇಲ್ಲಿಗೆ ಬಂತು ಅಂದರೆ ಅದೇ ಎನರ್ಜಿನ ಲಾಸ್ಟ್ವರೆಗೂ ಕ್ಯಾರಿ ಮಾಡ್ತೀನಿ. ಹಂಗಾಗಿ ಏನಾಗುತ್ತೆ, ನಿಮಗೆ ಬೇರೆ ಏನೇ ಟಾಪಿಕ್ ಬಂದರೂ ನಗಾಡ್ಕೊಂಡೇ ಸಾಲ್ವ್ ಮಾಡ್ಕೊಂಡು ಹೋಗ್ತೀನಿ. ಯಾವುದು ನೀವು ಇಷ್ಟೆಲ್ಲ ಕೆಲಸಗಳು ನಾನೆಲ್ಲ ಬಂದು ಭಾಗಿಯಾಗಿ ಹೋಗ್ತೀನಲ್ವಾ, ನನಗಿದು ರಿಸ್ಕ್ ಅನ್ಸಲ್ಲ. ಪ್ರೀತಿ, ನಾನೇನೋ ನಮ್ಮ ಮಕ್ಳಿಗೇನೋ ಕಳಿಸ್ತಾ ಇದ್ದೀನಿ, ನಮ್ಮ ಹುಡುಗರಿಗೇನೋ ಕಳಿಸ್ತಾ ಇದ್ದೀನಲ್ವ, ಏನೋ ಒಂದು ಖುಷಿ ನನಗೆ.
ಇಲ್ಲ, ಹೌದು. ಅದಕ್ಕೆ ಮ್ಯಾಮ್ ನಾವು ನಮ್ಮ ಟೈಮ್ನ ಸ್ವಲ್ಪ ಸೇವ್ ಮಾಡಿಕೊಂಡು ನಿಮ್ಮ ಜೊತೆ ಸೇರಿಕೊಂಡು ಬೇರೆಯವ್ರಿಗೂ ಹೆಲ್ಪ್ ಆಗಲಿ, ನಮಗೆ ನೀವು ಹೆಲ್ಪ್ ಮಾಡಿದ್ದೀರಾ, ಸೊ ನಮ್ಮಿಂದ ಇನ್ನೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗಲಿ ಅಂತ ನಿಮ್ಮ ಜೊತೆಗೆ ನಾವು ಕೈ ಜೋಡಿಸಿದ್ದೀವಿ.
ಏ ಖಂಡಿತ, thank you. <laughs> ಖಂಡಿತವಾಗ್ಲು ಹಂಗೇನೆ ಏನಾದರೂ ಒಂದು ಮಾಡ್ತಾ ಇರಬೇಕು. ಟೈಮ್ ಅಂತೂ ವೇಸ್ಟ್ ಮಾಡಬೇಡ್ರಿ ಕಣ್ರೋ. ಇವತ್ತಿನ ದಿನ ಮುಗಿದ ಮೇಲೆ ನಾಳೆ ನಿಮಗೆ ಸಿಗಲ್ಲ, ಮತ್ತೆ ಹಿಂದಿನ ದಿನ ನೋಡ್ಬೇಕಾ ಸಿಗಲ್ಲ. ಇವತ್ತಿದೀವಿ, ಈ ಕ್ಷಣ ಅನುಭವಿಸಿ, ಈ ಕ್ಷಣ ಇದೀವ, ಇವ್ರ ಜೊತೆ ಇದ್ದೀನ, ಖುಷಿಯಾಗಿದ್ದೀನ, ಮತ್ತೆ ನಾಳೆ ಬಂದು ನಾಳೆ ಅದು ಯಾವ ಮೂಡ್ ಇರುತ್ತೋ ಗೊತ್ತಿಲ್ಲ. ಇವಾಗ ಖುಷಿ ಖುಷಿಯಾಗಿದ್ದೀನ, ಇವತ್ತಿನ ಖುಷಿನ ಎಂಜಾಯ್ ಮಾಡ್ಬೇಕು ಅಷ್ಟೇ ನಮ್ಮ ಉದ್ದೇಶ. ನಿಮಗೂ ಕೂಡ ಅದನ್ನೇ ಫಾಲೋ ಮಾಡಿ, ಓಕೆನಾ? ಸರಿ ಮ್ಯಾಮ್, ಇನ್ನೇನು ಏನು ಹೇಳ್ಕೊಟ್ಟಿದ್ರಿ, ಇವತ್ತೇನು ಹೇಳ್ಕೊಡ್ತಾ ಇದ್ದೀರಾ?
ಮ್ಯಾಮ್ ಬ್ಯಾಕ್ ಕಂಟಿನ್ಯೂಷನ್ ಮಾಡೋಣ.
ಮಾಡೋಣ. ಓಕೆ ಓಕೆ.
ತಳ ಹಾಕೋದು ಹೇಗೆ ಅಂತ ಹೇಳ್ಕೊಟ್ಟಿದ್ವಿ.
ಹ್ಞೂ ಹ್ಞೂ
ಅದ್ರ ಹಿಂದಿನ ಕ್ಲಾಸಲ್ಲಿ ಬ್ಯಾಗ್ ವೈಯರ್ ಕಟ್ ಮಾಡೋದು ಜೋಡಿಸೋದು ಆಗಿತ್ತು. ಆಮೇಲೆ ಬೇಸ್ ಫುಲ್ ತಳ ಕೂರಿಸ್ಕೊಳ್ಳೋದಾಗಿತ್ತು. ನೆಕ್ಸ್ಟ್ ಈಗ ಇದರಿಂದ ಮೇಲಕ್ಕೆ ಬ್ಯಾಗ್ನ ಹೇಗೆ ಫಿನಿಶಿಂಗ್ ಮಾಡೋದು ಅಂತ ನೋಡ್ಕೊಳ್.
ಫಿನಿಶಿಂಗ್ ಮಾಡೋದು ಅಂತ ಹೇಳ್ಕೊಡ್ತೀರಾ.
ಹಾಂ,
ಓಕೆ, ಇವತ್ತು ಅದನ್ನ ಹೆಂಗೆ ಕಂಟಿನ್ಯೂ ಮಾಡೋದು ಅನ್ನೋದು ಹೇಳ್ಕೊಡ್ತಾ ಇದ್ದಾರೆ. ಗಮನ ಇಟ್ಟು ನೋಡಿಕೊಂಡು ಕಲ್ತ್ಕೊಳ್ಳಿ, ಓಕೆನಾ? ನಾನು ಮುಗಿದ್ಮೇಲೆ ಬರ್ತೀನಿ ಮ್ಯಾಮ್, ನಂದೇ ಆದ ಕೆಲಸಗಳಿದ್ದಾವೆ, ಅವ್ರಿಗೆ ನಿಧಾನಕ್ಕೆ ಹೇಳ್ಕೊಡಿ ಆಯಿತಾ?
ಓಕೆ ಮ್ಯಾಮ್, ಓಕೆ ಮ್ಯಾಮ್, ಆಯ್ತು.
ಇವಾಗ ಹೇಳ್ಕೊಡ್ತಾ ಇದ್ದೀರಾ, ಅದ್ರ ಜೊತೆಗೆ ಇನ್ನೊಂಚೂರು ನಿಧಾನಕ್ಕೆ ಎಕ್ಸ್ಪ್ಲನೇಷನ್ ಜಾಸ್ತಿ ಕೊಡ್ಕೊಂಡು ಹೇಳ್ಕೊಡಿ, ಓಕೆನಾ?
ಹಾಂ, okay okay ma'am,
ಮುಗಿದ್ಮೇಲೆ ಏನು ಹೇಳ್ಕೊಟ್ಟಿದ್ರ ಅಂತ ಬಂದು ನಾನು ಚೆಕ್ ಮಾಡ್ತೀನಿ.
okay ma'am, ಆಯಿತು.
ಓಕೆ ಸರಿ ಕಣ್ರು, ಆಮೇಲೆ ಬಂದು ನೋಡ್ತೀನಿ. ಓಕೆ, ಕೇಳಿ ನೋಡಿಕೊಂಡು ನೀವು ಕೂಡ ಮಾಡ್ಕೊಳ್ಳಿ, ಓಕೆನಾ?
ಓಕೆ ಮ್ಯಾಮ್.
ಸರಿ.
ಓಕೆ, ನಿನ್ನೆ ನಾವು ಇಲ್ಲಿವರೆಗೂ ಯಾವ ರೀತಿ ತಳನ ಕೂರಿಸ್ಕೋಬೇಕು ಅನ್ನೋದನ್ನ ನೋಡಿದ್ದೆ ಅಲ್ವಾ? ನೆಕ್ಸ್ಟ್ ಈಗ ಇಲ್ಲಿಂದ ಮೇಕೆ ಬೇಸ್ ಬ್ಯಾಗ್ನ ಮೇಕೆ ಯಾವ ರೀತಿ ತಗೋಬೇಕು ಅಂತೇಳಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಸೊ ನಾವೇನು ರನ್ನಿಂಗ್ ವೈರ್ ನಿನ್ನೆ ಕಟ್ ಮಾಡಿ ತಳ ಹಾಕಿ ಕಟ್ ಮಾಡಿ ಇಟ್ಕೊಂಡಿದ್ವಲ್ವಾ ಸರ್, ನಾನು ಇವತ್ತು ಒಂದೇ ಕಲರಲ್ಲಿ ನಿಮಗೆ ಬ್ಯಾಗ್ನ ಯಾವ ರೀತಿ ಹಾಕೋದು ಅಂತ ತೋರಿಸ್ತಾ ಇರೋದು. ಸೊ ನಾನು ಒಂದು ಕಲರ್ ವೈಯರ್ ಮಾತ್ರ ತಗೊಂಡಿದ್ದೀನಿ. ನಾವೀಗ ಈ ಥರ ಏನು ತಳನ ಹಾಕಿ ಇಟ್ಕೊಂಡಿದ್ದೀವಲ್ಲ, ಸೊ ನೋಡಿ ಕಾಣಿಸ್ತಾ ಇದೆಯಾ ನಿಮಗೆ ಇದು? ಈ ತಳಕ್ಕೆ ಒಳಗಡೆಯಿಂದನೇ ಈ ರೀತಿ ಮಾಡಿಕೊಂಡು ಈ ವಯರ್ ಏನಿದೆ ಈ ವಯರ್ನ ಉಲ್ಟಾ ಹಾಕ್ಬೇಕು. ಈ ಥರ ಸೀದಾ ಇರೋದು ಮೇಲಕ್ಕೆ ಬರಬಾರ್ದು, ಸೀದಾ ಇರೋದು ಕೆಳಗೆ ಹೋಗ್ಬೇಕು ಈ ರೀತಿಯಾಗಿ ನೋಡಿ.
ಈ ಫಸ್ಟ್ ವೈಯರ್ ಏನಿದೆ ಇದರಿಂದನೇ ನಾನು ತಗೋತಾ ಇದ್ದೀನಿ. ಈ ಫಸ್ಟ್ ಲೈನಲ್ಲಿ ಸೆಕೆಂಡ್ ಪ್ಲೇಸಿಂದ ನಾನು ಜಾಯಿಂಟ್ ಮಾಡ್ತೀನಿ. ಇದು ಮೊದಲನೇದು, ನಾನು ಎರಡನೇದಿಂದ ಜಾಯಿನ್ ಮಾಡ್ಕೋತಾ ಇರೋದು. ಕರೆಕ್ಟಾಗಿ ಅಬ್ಸರ್ವ್ ಮಾಡಿ. ಈ ವೈಯರ್ ಒಳಗಡೆ ನಾವು ಫೋಲ್ಡ್ ಮಾಡಿರೋ ವೈಯರ್ ಒಳಗಡೆ ಈ ವೈಯರ್ನ ನಾವು ಸೇರಿಸ್ಕೋಬೇಕು. ಸ್ವಲ್ಪ ಫಸ್ಟ್ ಸ್ಟಾರ್ಟಿಂಗ್ ಹಾಕುವಾಗ ನೋಡಿ ಹಾಕ್ಕೊಳ್ಳಿ. ಈ ರೀತಿಯಾಗಿ ಸೇರಿಸ್ತಾ ಹೋಗ್ಬೇಕು. ಅದ್ರ ಕೆಳಗಡೆ ಗ್ಯಾಪ್ ಇರುತ್ತೆ ನಾವು ಹಾಕಿರೋದು, ಅದನ್ನ ನೋಡಿಬಿಟ್ಟು ಅದರೊಳಗಡೆ ಸೇರಿಸ್ಕೊಳ್ಳಿ. ಗೊತ್ತಾಗ್ತಾ ಇದೆ ಅನ್ಕೋತೀನಿ. ನಾನು ಯಾವ ರೀತಿ ಹಾಕ್ತಾ ಇದ್ದೀನಿ ಅಂತ ನೀಟಾಗಿ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ಈ ರೀತಿ ಈ ಕಡೆಯಿಂದ ಪ್ರೆಸ್ ಮಾಡಿದಾಗ ಈ ರೀತಿ ಬರುತ್ತೆ. ಸೊ ಇಲ್ಲಿ ಎಳಿವಾಗ ನೋಡಿಕೊಂಡು ನಿಧಾನಕ್ಕೆ ಎಳೀರಿ, ಉಲ್ಟಾ ಆಗಬಾರ್ದು. ಬ್ಯಾಗ್ ಗ್ರಿಪ್ ಸಿಗ್ಬೇಕಲ್ವ ನಾವು ಎತ್ತಿದಾಗ, ತಳಕ್ಕೆ ಇದು ಮೇಲೆ ಎತ್ತಿದಾಗ ಇಲ್ಲಿ ಕಿತ್ಕೊ ಬರಬಾರ್ದು. ಅದು ಕಿತ್ಕೊ ಬರಬಾರ್ದು ಅಂದರೆ ಮೇಯ್ನ್ ನಾವು ಈ ವೈಯರ್ನ ಯಾವ ರೀತಿ ಗಟ್ಟಿಯಾಗಿ ಕೂರಿಸ್ಕೋತೀವಲ್ಲ ಅದೇ ಮೇಯ್ನ್ ಇದರಲ್ಲಿ. ಸೊ ನಾನೀಗ ಫುಲ್ ಇಷ್ಟನ್ನು ಹಾಕ್ಕೊಂಡಿದ್ದೀನಿ. ವಯರು ತುಂಬ ಸ್ಮೂತ್ ಇರುತ್ತಲ್ಲ, ಹಂಗಾಗಿ ಜಾರ್ಕೊಂಡ್ ಬಂದು ಬಂದ್ಬಿಡುತ್ತೆ. ಕೂರಿಸ್ಕೊಳ್ಳುವಾಗ ನೋಡಿ ಕೂರಿಸ್ಕೊಳ್ಳಿ. ನೋಡಿ, ನನಗೆ ನಿಧಾನಕ್ಕೆ ಹಾಕುವಾಗ ಕೈ ಕೊಡ್ತಾ ಇದೆ ಇದು. ಹ್ಞೂ ನೋಡಿ, ಇವಾಗ ಆಯ್ತಿದು. ಇಷ್ಟನ್ನ ಇಲ್ಲಿಗೆ ಕೂರಿಸ್ಕೊಂಡಿದ್ದೀರಲ್ಲ, ಸೊ ಈ ಥರ ವಯರ್ನ ನೀವು ಕೂರಿಸ್ಕೋಬೇಕು. ನೆಕ್ಸ್ಟ್ ನಾನು ಈ ರೀತಿಯಾಗಿ ಇದ್ರ ಪಕ್ಕದಲ್ಲಿ ತಗೋತಾ ಇದ್ದೀನಿ. ಇದೇನಿದೆ ಮೇಲ್ಗಡೆ ಈ ವಯರು ಇದ್ರ ಪಕ್ಕದಲ್ಲಿ ತಗೋತಾ ಇದ್ದೀನಿ. ಫಸ್ಟು ನಿಮಗೆ ಈಸಿ ಆಗೋ ರೀತಿಲಿ ಹೇಳ್ಕೊಡ್ತಾ ಇದ್ದೀನಿ. ಆಮೇಲೆ ಅದರಲ್ಲಿ ನಾಟ್ ಹಾಕೋದು ಯಾವ ಥರ, ಅದು ಪ್ಲೇಸ್ ಕೂರಿಸ್ಕೊಳ್ಳೋದು ಯಾವ ಥರ ಅಂತ ಮಧ್ಯದಿಂದ ತೋರಿಸ್ಕೊಡ್ತೀನಿ. ಹೀಗೆ ಮಧ್ಯದಿಂದ ತೋರ್ಸೋಕೆ ಹೋದರೆ ಕನ್ಫ್ಯೂಸ್ ಆಗುತ್ತೆ ಅನ್ನೋದಕ್ಕೋಸ್ಕರ ಫಸ್ಟು ನೀವು ಬ್ಯಾಗ್ ಹಾಕೋದನ್ನು ಕಲಿತ್ರೆ ಆಮೇಲೆ ನಾವು ಮಧ್ಯ ಯಾವ ಥರ ಇದು ಕಾಣದಿರೋದು ರೀತಿ ಹಾಕೋಬೋದು ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಸೊ ಇಲ್ಲಿ ನೋಡಿ, ಇವಾಗ ಇಲ್ಲಿಂದ ತಗೋತಾ ಇದ್ದೀನಿ. ಈ ವಯರ್ ಏನಿದೆ ಇದನ್ನು ಜಾಯಿಂಟ್ ಮಾಡ್ಕೋತಾ ಹೋಗ್ತೀನಿ. ಈ ವಯರ್ ಈಗ ರನ್ನಿಂಗ್ ವಯರ್ ಆಗಿರುತ್ತೆ. ಈ ರನ್ನಿಂಗ್ ವಯರ್ನ ಈ ರೀತಿ ಫೋಲ್ಡ್ ಮಾಡಿಕೊಂಡು ಪಕ್ಕದಲ್ಲಿರೋ ಈ ವಯರ್ನ ಈ ರೀತಿ ಸುತ್ಕೋಬೇಕು. ನಿನ್ನೆ ಎಲ್ಲ ಹಾಕಿದ್ರಲ್ಲ, ಸೇಮ್ ಅದೇ ರೀತಿನೇ ಸುತ್ಕೋಬೇಕು. ಸುತ್ಕೊಂಡು ಈ ರೀತಿಯಾಗಿ ಮಧ್ಯದಿಂದ ಹಾಕಿ ನೋಡಿ, ಸೇಮ್ ಅದೇ ರೀತಿಯಾಗಿ ಬರ್ತಾ ಹೋಗುತ್ತೆ.
ಓಕೆ, ಈಗ ಬಂತಲ್ಲ ನಿಮಗಿದು. ಸೊ ಇದನ್ನು ಇದೇ ರೀತಿಯಾಗಿ ಈಗ ಕಂಟಿನ್ಯೂ ಮಾಡಬೇಕು. ಫಸ್ಟ್ ಒಂದು ಲೈನ್ನ ಪೂರ್ತಿಯಾಗಿ ಕಂಟಿನ್ಯೂ ಮಾಡ್ಕೊಳ್ಳಿ. ನೋಡಿ ಈ ಥರ. ನೋಡಿ ಇದೇ ರೀತಿಯಾಗಿ ಹಾಕ್ಕೊಳ್ತಾ ಹೋಗ್ಬೇಕು. ಕಾಣಿಸ್ತಾ ಇದೆ ಅಲ್ಲ ನಾನು ಹಾಕ್ತಾ ಇರೋದು ಯಾವ ರೀತಿ ಹಾಕ್ತಾ ಇದ್ದೀನಿ ಅಂತ. ನೋಡಿ, ಸೇಮ್ ತಳ ಏನಿರುತ್ತೆ ಅದಕ್ಕೆ ಕರೆಕ್ಟಾಗಿ ಈ ರೀತಿಯಾಗಿ ಕೂರ್ತಾ ಹೋಗುತ್ತೆ. ಆಮೇಲೆ ಈ ಕ್ರಾಸ್ನ ಯಾವ ರೀತಿ ತಿರುಗಿಸ್ಕೊಂಡು ನಿಮಗೆ ಮೇಲ್ ಬರ್ತಾ ಹೋಗುತ್ತೆ ಅನ್ನೋದನ್ನ ಹಾಕ್ತಾ ಹಾಕ್ತಾನೆ ನಾನು ನಿಮಗೆ ತೋರಿಸ್ತೀನಿ. ನಿಮಗೂ ಇದೇ ರೀತಿಯಾಗಿ ಕ ಬರ್ತಾ ಇದೆಯಾ, ಕರೆಕ್ಟಾಗಿ ಹಾಕ್ತಾ ಇದ್ದೀರಾ ನೋಡ್ಕೊಳ್ಳಿ. ವಯರ್ ಎಲ್ಲೂ ಕೂಡ ಉಲ್ಟಾ ಆಗಬಾರ್ದು, ಇದೇ ರೀತಿ ಸೀದಾನೇ ಬರ್ತಾ ಇರಬೇಕು. ಇಲ್ಲ ನಾನು ಹೇಳ್ತಾ ಇರೋದು ಏನಾದರೂ ಫಾಸ್ಟ್ ಆಗ್ತಾ ಇದೆಯಾ ನೋಡಿ, ನಿಧಾನಕ್ಕೇನೆ ತೋರಿಸ್ತಾ ಇದ್ದೀನಿ. ಮತ್ತೆ ಇದೇ ರೀತಿ ಫೋಲ್ಡಿಂಗು ಸುತ್ಕೋಬೇಕು, ಮತ್ತೆ ಫೋಲ್ಡು, ಮತ್ತೆ ಇದು ಈ ವೈರ್ ಒಳಗಿಂದ ತಗೋಬೇಕು. ಈಗ ನಾವು ಲಾಸ್ಟ್ ಬಂದ್ವಿ. ಈಗ ಯಾವ ರೀತಿ ಸೇಮ್ ಮತ್ತೆ ಅದೇ ರೀತಿ ಈ ವೈರ್ ಕೂಡ ಲಾಸ್ಟ್ ವೈರ್ನ ನಾವು ಹಾ ನಾಟ್ ಹಾಕ್ಕೋಬೇಕು. ನೋಡಿ ಕಂಪ್ಲೀಟ್ ಆಯ್ತಲ್ವಾ. ಈಗ ಕಟ್ ಮಾಡಬೇಕು ಅಂತ ಕೇಳ್ತೀರಾ? ಖಂಡಿತ ಇಲ್ಲ. ಅದೇ ರೀತಿಯಾಗಿ ಉಲ್ಟಾ ತಿರುಗಿಸ್ಕೋತಾ ಹೋಗ್ಬೇಕು ಈ ವೈರ್ನ. ಸೊ ನೋಡಿ ಹೀಗಿದೆ, ಇದು ಬಂದು ರನ್ನಿಂಗ್ ವೈಯರು. ಸೊ ಈ ವೈಯರ್ನ ಮತ್ತೆ ಫೋಲ್ಡ್ ಮಾಡಿ ಈ ಇನ್ ಪಕ್ಕದಲ್ಲಿರೋ ವೈಯರ್ಗೆ ಈ ರೀತಿಯಾಗಿ ಹತ್ರದಲ್ಲೇ ಇಟ್ಕೊಂಡು ಬಿಗಿಯಾಗಿ ಲೂಸ್ ಬಿಡಬೇಡಿ ವೈರ್ನ. ನೋಡಿ ನೀವು ಹಂಗೆ ದೂರದಲ್ಲೇ ಸುತ್ಕೋತೀನಿ ಅಂದರೆ ನೋಡಿ ಈ ಥರ ವೈಯರೆಲ್ಲ ಉಳ್ಕೊಂಡ್ಬಿಡುತ್ತೆ. ಸೊ ಅದನ್ನು ಹತ್ರದಲ್ಲಿ ಈ ಥರನೇ ಇಟ್ಕೊಂಡು ಈ ರೀತಿಯಾಗಿ ಮತ್ತೆ ಫೋಲ್ಡ್ ಮಾಡಿ ಅದರೊಳಗಿಂದ ಈ ರೀತಿಯಾಗಿ ಎಳ್ಕೋಬೇಕು. ಅದನ್ನು ಈ ರೀತಿ ಇಲ್ಲಿ ಎಳ್ಕೊಳ್ಳುವಾಗ ಸ್ವಲ್ಪ ಟೈಟಾಗಿ ನೋಡಿ ಎಳ್ಕೊಳ್ಳಿ. ಕ್ರಾಸ್ ಯಾವ ಥರ ತಿರುಗಿಸ್ಕೊಂಡ್ವಿ ಅಂತ ಗೊತ್ತಾಯ್ತಲ್ವಾ? ಸೊ ಈಗ ಮತ್ತೆ ಈ ಲೈನ್ನ ಕಂಪ್ಲೀಟ್ ಮಾಡ್ಕೊಳ್ಳೋಣ.
ಈ ರನ್ನಿಂಗ್ ವೈರ್ ಏನಿದೆ ನೋಡಿ, ನಿಮಗೆ ನಾನು ಅದು ಹೇಳೋದು ಮರ್ತೆ, ಈ ರೀತಿ ಸುತ್ಕೋತಾ ಇರುತ್ತೆ ಅವಾಗವಾಗ. ಈ ವೈರ್ನ ಜಾಸ್ತಿನೂ ಬಿಟ್ಕೋಬೇಡಿ. ಈ ರೀತಿಯಾಗಿ ಜಾಸ್ತಿ ಬಿಟ್ಕೊಂಡಾಗ ಏನಾಗುತ್ತೆ, ನಿಮಗೆ ಸುತ್ಕೊಳ್ತಾ ಬರುತ್ತೆ, ಗಂಟಾಗ್ಬಿಡುತ್ತೆ ಈ ರೀತಿ. ಅದನ್ನ ಅವಾಗವಾಗ ಈ ರೀತಿ ಎಳ್ಕೊಂಡು ಸ್ಟ್ರೈಟ್ ಮಾಡ್ಕೋಬೇಕಾಗತ್ತೆ. ಗಂಟಾಯ್ತು, ಇದು ಹೆಂಗ್ ಬಿಡಿಸ್ಕೊಳ್ಳೋದು ಅಂತ ಇದು ಮಾಡಬೇಡಿ. ಜಸ್ಟ್ ಅದನ್ನ ಫುಲ್ ಲಾಸ್ಟ್ವರೆಗೂ ಎಳೆದ್ಬಿಟ್ಟು ಅದನ್ನ ಈ ರೀತಿಯಾಗಿ ಒಂದು ಸ್ವಲ್ಪ ಹಿಂಗೆ ಆ ವೈರ್ನ ನಾವೇನಿದೆ ಇದನ್ನ ಈ ಥರ ಇಟ್ಕೊಂಡ್ರೆ ಅದು ರನ್ನಿಂಗ್ ಆಗ್ಬಿಟ್ಟು ಫ್ರೀ ಆಗುತ್ತೆ. ಆ ರೀತಿಯಾಗಿ ಫ್ರೀ ಮಾಡ್ಕೊಳ್ಳಿ. ಬಿಚ್ಚಿ ಎಲ್ಲ ಮಾಡೋಕ್ಕೋದ್ರೆ ಮತ್ತೆ ನಿಮಗೆ ಗಂಟಾಗುತ್ತೆ, ಟೈಮು ವೇಸ್ಟ್ ಆಗುತ್ತೆ. ನಮ್ಮ ಮೇಡಮ್ ಹೇಳಿದ್ದಾರೆ ಟೈಮ್ ತುಂಬ ಇಂಪಾರ್ಟೆಂಟ್ ಅಂತ. ಸೊ ನಾವು ಅವ್ರನ್ನ ನೋಡಿ ಇಷ್ಟೆಲ್ಲ ಮಾಡೋದು ಕಲ್ತಿದ್ದೀವಿ. ನೀವು ಕೂಡ ನಮ್ಮಿಂದ ಕೂಡ ನಿಮ್ಗೆ ಏನೋ ಒಂದು ಹೆಲ್ಪ್ ಬೇಕು, ಹೆಲ್ಪ್ ಆಗಬೇಕು ಅಂತ ಮಾಡಿಸ್ತಾ ಇದ್ದಾರೆ. ದಯವಿಟ್ಟು ಎಲ್ಲರೂ ಕಲ್ತ್ಕೊಂಡು ನೀವು ಕೂಡ ನಿಮ್ಮ ಟೈಮ್ನ ಅಡ್ಜಸ್ಟ್ ಮಾಡಿಕೊಂಡು ಈ ಥರ ಎಲ್ಲ ಮಾಡ್ಕೊಳ್ಳಿ. ಫಸ್ಟು ನಿಮಗೆ ನಿಮ್ಮ ಮನೆಗೆ ಅಂತ ಬಳಸ್ಕೊಳ್ಳಿ, ಮಾಡ್ಕೊಳ್ಳಿ. ಅದನ್ನು ಇನ್ಯಾರಾದರೂ ನೋಡಿ ಮತ್ತೆ ನಿಮಗೆ ಕೇಳ್ತಾ ಹೋಗ್ತಾರೆ. ಆವಾಗ ನೀವು ಅದನ್ನು ಯಾವ ರೀತಿ ಮಾಡ್ಕೋಬೇಕು ಅನ್ನೋದನ್ನು ನಮ್ಮ ಮೇಡಮ್ ನೆಕ್ಸ್ಟ್ ವೀಡಿಯೋಗಳಲ್ಲಿ ನಿಮ್ಗೆ ತೋರಿಸ್ತಾರೆ, ನೋಡಿ ತಿಳ್ಕೊಳ್ಳಿ. ಸೊ ಮತ್ತೆ ಕ್ರಾಸ್ ಬಂತಲ್ಲ ಇಲ್ಲಿ, ಆ ಕ್ರಾಸ್ಗೆ ಸೇಮ್ ಮತ್ತೆ ಇದೇ ರೀತಿ ಹಾಕ್ಕೊತ ಹೋಗ್ಬೇಕು. ಒಂದು ಎರಡು ರೌಂಡು ಕ್ರಾಸಿಂಗ್ ಕರೆಕ್ಟಾಗಿ ನೀವು ಇದು ಮಾಡ್ಕೊಂತು ಅಂದರೆ ನೆಕ್ಸ್ಟಿಂದ ಅದು ಕರೆಕ್ಟಾಗಿ ಅದೇ ಥರನೇ ಬರ್ತಾ ಹೋಗುತ್ತೆ. ನಿಮಗೆಲ್ಲೂ ಕ್ರಾಸಿಂಗ್ ಇದೆ ಅಂತಲೇ ಗೊತ್ತಾಗಲ್ಲ ಅದು. ನಾನಿವಾಗ ಸ್ವಲ್ಪ ಫಾಸ್ಟಾಗಿ ಹಾಕ್ತಾ ಇದ್ದೀನಿ, ಏಕೆಂದರೆ ಸೇಮ್ ಅದೇ ರೀತಿಯಾಗೆ ಬರ್ತಾ ಹೋಗುತ್ತೆ. ಈ ಮೂಲೆಗಳಲ್ಲಿ ನಾನು ನಿಮಗೆ ಮತ್ತೆ ತೋರಿಸ್ತೀನಿ ನೋಡಿ. ನಾನು ಹೇಳಿಲ್ವಾ, ಈ ರೀತಿಯಾಗಿ ಸುತ್ಕೊಳ್ಳುತ್ತೆ ವೈರು. ಆ ವೈರ್ನ ಜಸ್ಟ್ ಈ ಥರ ಮಾಡ್ಕೋಬೇಕು ನೀವು.
ಕಾಣಿಸ್ತಿದೆ ಅಲ್ಲ ಈಗ ಸುತ್ಕೊಂಡಿರೋದು ಯಾವ ಥರ ಸುತ್ಕೊಂಡಿದೆ ಅಂತ ನೋಡಿ. ಈ ಥರ ಹಿಂಗೆ ಅದು ಸುತ್ಕೊಳ್ಳುತ್ತೆ ಅಲ್ವಾ, ಅದನ್ನು ಈ ರೀತಿಯಾಗಿ ನಿಧಾನವಾಗಿ ಈ ರೀತಿ ಹಿಂಗೆ ಪ್ರೆಸ್ ಮಾಡಿದ್ರೆ ಈ ಥರ ಬರ್ತಾ ಇರುತ್ತೆ. ಸೊ ಅದನ್ನ ನೋಡಿ, ನಮ್ಮ ಮಕ್ಳು ಮನೇಲಿ ಇರ್ತಾರಲ್ವಾ, ಅವಾಗ ಅವ್ರ ಜೊತೆಗೆ ಅದನ್ನ ಕೊಟ್ಬಿಟ್ರೆ ಸಾಕು. ಅವ್ರು ಈ ಥರ ಆಟ ಆಡ್ಕೊಂಡು ಅವ್ರಿಗೂ ಆಟ ಆಡ್ದಂಗೆ ಆಗುತ್ತೆ. ಟೈಮ್ ಅವ್ರನ್ನ ಯಾವ ಥರ ಮನೇಲಿ ಇದ್ದಿದ್ದ ದಿನ ಅವ್ರಿಗೂ ಬೇಜಾರಾಗ್ತಿದೆ, ನಾನು ಆಟ ಆಡ್ಬೇಕು ಅಂದಾಗ ಇದನ್ನ ಕೊಟ್ಬಿಡಿ, ಅವ್ರಿಗೆ ಆಟ ಆಡ್ದಂಗೂ ಆಗ್ಬಿಡುತ್ತೆ. ಜೊತೆಲಿ ಅವರೇ ನಮ್ಮ ಕೆಲಸನ ಆರಾಮಾಗಿ ಈಸಿ ಮಾಡ್ಕೊಟ್ಬಿಡ್ತಾರೆ. ಸೊ ಮತ್ತೆ ಅದೇ ರೀತಿಯಾಗಿ ಕಂಟಿನ್ಯೂ ಮಾಡ್ಕೊಳ್ಳಿ. ಸೇಮ್ ಇದನ್ನ ಫುಲ್ ಹಾಕಿ ನಾನು ಮೂಲೆ ಬಂದಾಗ ನಿಮಗೆ ಯಾವ್ದು ಮತ್ತೆ ತೋರಿಸ್ತೀನಿ ಯಾವ ಥರ ಅಂತ. ಓಕೆ, ಈಗ ನೋಡಿ ಮತ್ತೆ ನೀವು ಅಲ್ಲಿವರೆಗೂ ಅದು ಕಂಪ್ಲೀಟ್ ಮಾಡ್ಕೊಂಡಿದ್ದೀರಲ್ವಾ. ಈಗ ಮತ್ತೆ ಇಲ್ಲಿ ಮೂಲೆ ಬಂತು, ಈ ಎರಡು ವೈರ್ನ ಮತ್ತೆ ಸೇಮ್ ಅದೇ ರೀತಿಯಾಗಿ ಈ ರೀತಿ ಫೋಲ್ಡ್ ಮಾಡಿಕೊಂಡು ಮೊದಲಿಗೆ ಈ ವಯರು ಈ ರೀತಿಯಾಗಿ ಇದನ್ನ ನಾಟ್ ಹಾಕೋಬೇಕು. ನೆಕ್ಸ್ಟ್ ಮತ್ತೆ ಈಗ ನೋಡಿ ನಿಮಗೆ ಒಂದೇ ಸಮ ಆಗೋಯ್ತಲ್ವಾ, ಮತ್ತೆ ಕನ್ಫ್ಯೂಸ್ ಆಗಿಬಿಡುತ್ತೆ, ಅಯ್ಯೋ ಮತ್ತೆ ಮೂಲೆ ಕ್ಯಾನ್ಸಲ್ ಆಯ್ತಲ್ಲ ಎಲ್ಲಿ ಹೋಯ್ತು ಅಂತ. ಸೊ ಏನಿಲ್ಲ, ಆವಾಗ ಮತ್ತೆ ಈ ರೀತಿ ಟರ್ನ್ ಮಾಡಿಕೊಂಡು ಈ ವಯರ್ನ ಇದನ್ನು ಸ್ವಲ್ಪ ಈ ರೀತಿ ಬಗ್ಸಿದ್ರೆ ಈಗ ಬರುತ್ತೆ, ಟೈಟಾಗಿ ಬರುತ್ತೆ. ಸೊ ಈ ವಯರ್ನ ಮತ್ತೆ ಫೋಲ್ಡ್ ಮಾಡಿ ಒಳಗಡೆಯಿಂದ ತಗೋಬೇಕು. ಸೇಮ್ ಇದೇ ರೀತಿ ಮತ್ತೆ ಈ ಲಾಸ್ಟಲ್ಲಿ ನಾವು ಮೊದಲು ಹಾಕಿದ್ವಲ್ಲ ಅಲ್ಲಿವರೆಗೂ ಒಂದ್ಸಲ ನಿಮಗೆ ತೋರಿಸ್ತೀನಿ, ಆಮೇಲೆ ಕಂಟಿನ್ಯೂ ಮಾಡ್ಕೋಬೋದು ನೀವು. ಓಕೆ, ನಾನು ಇದನ್ನು ಕಂಟಿನ್ಯೂ ಮಾಡ್ತೀನಿ ನೋಡಿ. ನಾವು ಮೊದಲು ಹಾಕಿದ್ವಲ್ಲ ಆ ವಯರ್ವರೆಗೂ ತರ್ತೀನಿ. ಆಮೇಲೆ ಇದನ್ನು ಇಲ್ಲಿ ಜಾಸ್ತಿ ಗ್ಯಾಪ್ ಆಗಿದೆ ನೋಡಿ ನಿಮಗೆ, ಈಗ ಇಲ್ಲಿ ಕನ್ಫ್ಯೂಸ್ ಆಗಿಬಿಡುತ್ತೆ, ಗ್ಯಾಪ್ ಆಗುತ್ತಾ ಏನು, ಯಾವ ಥರ ಎಳ್ಕೊಂಡು ಹಾಕಬೇಕು ಅನ್ನೋದು. ಸೊ ಈ ಟರ್ನಲ್ಲಿ ತೋರಿಸ್ತೀನಿ ನಾನು, ಅಲ್ಲಿ ಇದನ್ನು ಕಂಪ್ಲೀಟ್ ಮಾಡ್ಕೋತೀನಿ, ನೀವು ಕೂಡ ಅದೇ ರೀತಿ ಕಂಪ್ಲೀಟ್ ಮಾಡ್ಕೊಳ್ಳಿ. ನೋಡಿ ನಾನು ಇಲ್ಲಿವರೆಗೂ ಹಾಕಿದೆ, ಲಾಸ್ಟ್ ಈ ಮೂಲೆ ಕಾರ್ನರ್ ಎರಡನ್ನು ಬಿಟ್ಕೊಂಡಿದ್ದೀನಲ್ವಾ. ಸೊ ಈಗ ಈ ಕಾರ್ನರು ಸೇಮ್ ಕಾರ್ನರ್ನು ಕೂಡ ಅದೇ ರೀತಿ ಫಸ್ಟ್ ಒನ್ನು ಎಳೆದು ಹಾಕ್ಕೊಳ್ಳಿ ಅಂದ ತಕ್ಷಣ ಜಾಸ್ತಿ ಎಳಿಯಕ್ಕೆ ಹೋಗ್ಬೇಡಿ, ಇದು ರಬ್ಬರ್ ವೈರ್ ಆಗಿರೋದ್ರಿಂದ ಈ ಥರ ಇಂಚ್ಕೊಂಬಂದ್ಬಿಡುತ್ತೆ ವೈರು, ಬ್ಯಾಗು ಕೂಡ ಗಟ್ಟಿ ಇರಲ್ಲ ಅವಾಗ. ಸೊ ಇಲ್ಲಿ ನೋಡಿ ಇವಾಗ ಈ ವೈರ್ಗೂ ಈ ವೈರ್ಗೂ ಇಷ್ಟು ಗ್ಯಾಪ್ ಸಿಕ್ತಲ್ವಾ. ಸೊ ಈಗ ಸ್ವಲ್ಪ ವೈರ್ನ ಈ ರೀತಿಯಾಗಿ ಪುಷ್ ಮಾಡಿ ಹಾಕೋಬೇಕಾಗುತ್ತೆ. ನೋಡಿ ಇಲ್ಲಿ ಒಳಗಡೆ ಹೋಗೋ ಥರ ಇದನ್ನ ನೋಡಿ ಹಾಕೊಳ್ಳಿ. ನೋಡಿ ಈ ಥರ ಫೋಲ್ಡ್ ಆಗುತ್ತೆ, ಜಸ್ಟ್ ಈ ಥರ ಪುಷ್ ಮಾಡಿ ಹ್ಞೂ ಇದೇ ರೀತಿ ಸೇಮ್. ಅಂದರೆ ಸ್ವಲ್ಪ ಇಲ್ಲಿ ಎಳೆದು ಹಾಕೋಬೇಕಾಗುತ್ತೆ. ನೋಡಿ, ನಾನೇ ಎಳೆದು ಹಾಕೋತಾ ಇದ್ದೀನಿ, ಬಟ್ ಇಲ್ಲಿ ಗ್ಯಾಪ್ ಸಿಗ್ತಾ ಇದೆ. ಸೊ ಇನ್ನು ಸ್ವಲ್ಪ ಬಿಗಿಯಾಗಿ ಎಳೆದು ಹಾಕ್ಕೊಂಡಾಗ ಈ ರೀತಿ ಬರುತ್ತೆ. ಸ್ವಲ್ಪ ಗ್ಯಾಪ್ ಆಯಿತು ಅಂದರೆ ಏನೂ ತೊಂದರೆ ಇಲ್ಲ. ನೋಡಿ, ಈ ಥರ ಹಾಕ್ಕೋಬೇಕು ಸೇಮ್. ಇಲ್ಲಿ ಒಂದು ಕಾರ್ನರ್ ಮಾತ್ರ ಸ್ವಲ್ಪ ಗ್ಯಾಪ್ ಸಿಗುತ್ತೆ ನಿಮಗೆ. ಸೇಮ್ ಮತ್ತೆ ಇದೇ ರೀತಿ ಕಂಟಿನ್ಯೂ ಮಾಡ್ತಾ ಹೋಗ್ಬೇಕು. ಹಾಕಬೇಕು ಅಂತ ನೋಡ್ಕೊಂಡ್ರಲ್ವಾ, ಸೇಮ್ ಅದೇ ರೀತಿ ಹಾಕ್ಕೊಳ್ತಾ ಹೋಗಿ ಫುಲ್ ಒಂದು ಏಳು ಎಂಟು ಸುತ್ತನ್ನ ನೀವು ಕಂಪ್ಲೀಟ್ ಮಾಡಿಕೊಂಡ್ರೆ ಈ ವಯರ್ ಸ್ವಲ್ಪ ಉಳ್ಕೊಳ್ಳುತ್ತೆ ನಿಮ್ಮ ಮೇಲ್ಗಡೆ. ಇಲ್ಲಿ ಈ ರನ್ನಿಂಗ್ ವಯರ್ ಎಲ್ಲೂ ಕೂಡ ನೀವು ಕಟ್ ಮಾಡಬಾರ್ದು. ಪೂರ್ತಿಯಾಗಿ ಮುಗಿಸಿ ಈ ರನ್ನಿಂಗ್ ವೈರ್ ಹೀಗೆ ಇರಲಿ. ನಾನು ಲಾಸ್ಟಲ್ಲಿ ಅದನ್ನು ಯಾವ ಥರ ಇದು ಮಾಡಬೇಕು ಅನ್ನೋದನ್ನು ಹೇಳ್ಕೊಡ್ತೀನಿ. ಸೊ ನಾನು ಹೇಗೆ ಹೇಳ್ಕೊಟ್ಟೆ ಅನ್ನೋದನ್ನು ನಮ್ಮ ಮೇಡಮ್ ಕೂಡ ನೀವು ಹೇಳ್ಬೇಕು. ಚೆನ್ನಾಗಿ ಹೇಳ್ಕೊಡ್ತಿದ್ದೀನಾ, ನಿಧಾನವಾಗಿ ಹೇಳ್ಕೊಡ್ತಿದ್ದೀನಾ, ಇಲ್ಲ ಇನ್ನೂ ಏನಾದರೂ ಅದರಲ್ಲಿ ಕರೆಕ್ಷನ್ ಮಾಡ್ಕೋಬೇಕಾ? ಸೊ ಅದನ್ನು ನಮ್ಮ ಮೇಡಮ್ ಹತ್ರ ನೀವು ಮಾತಾಡಿ. ಮ್ಯಾಮ್ ಬನ್ನಿ.
ಎಸ್, ಆಯ್ತಾ? ರೆಡಿ ಆಯ್ತಾ?
Yes ma'am.
Good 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 good. ಹ್ಮ್ ಹ್ಮ್ ಪರವಾಗಿಲ್ಲ. ಇವತ್ತು ಇಷ್ಟೇನಾ? ಇಲ್ಲ ಇಷ್ಟ
ಇಲ್ಲ ಮ್ಯಾಮ್, ಇದು ಕಂಟಿನ್ಯೂ ಮಾಡಬೇಕು, ತುಂಬ ಅದು ಟೈಮ್ ಆಗಿಬಿಡುತ್ತೆ.
ಲೆಂತಿ ಆಗತ್ತೆ ಅಂತ.
ಹೌದು
ಹಾ, ಮೇನ್ ಹೇಳಿ ಏನೇನ್ ಹೇಳ್ಕೊಟ್ರಿ ಇವತ್ತು?
ಮ್ಯಾಮ್, ಈಗ ಇದನ್ನ ವೈರ್ ಯಾವ ರೀತಿ ಸೇರಿಸ್ಕೊಂಡು ಈ ರೌಂಡ್ಸ್ನ ಕಂಟಿನ್ಯೂ ಮಾಡಬೇಕು ಅಂದ್ರೆ ಇದ್ರಲ್ಲಿ ಹೇಳ್ದಾಗ ಗೊತ್ತಾಗಲ್ಲ.
ಕಂಟಿನ್ಯೂ ಮಾಡಬೇಕು. ಹ್ಮ್ ಹ್ಮ್
ಸೊ ಇದ್ರೊಳಗಡೆ ನಾವು ವೈರ್ನ ಹೇಗೆ ಹಾಕೊಂಡು ಈ ರೌಂಡ್ಸ್ ಏನಿದೆ ಮೇಲ್ಗಡೆ ಅದನ್ನ ಯಾವ ರೀತಿ ಕಂಪ್ಲೀಟ್ ಮಾಡಬೇಕು ಅನ್ನೋದನ್ನ ಹೇಳ್ಕೊಟ್ಟಿದೀವಿ.
ಓಕೆ, ಕಂಪ್ಲೀಟ್ ಮಾಡಬೇಕು. ಹ್ಮ್ ಹ್ಮ್
ಇದೇ ರೀತಿಯಾಗಿ ಒಂದು ಏಳರಿಂದ ಎಂಟು ಸುತ್ತನ್ನ ಹಾಕೊಂಡಾಗ ಈ ಹೈಟ್ಗೆ ಬರುತ್ತೆ.
ಬರುತ್ತೆ. ಓಕೆ ಓಕೆ, ಈಗ ಅಷ್ಟು ಮಾಡೋದು ಹೇಳ್ಕೊಟ್ಟಿದ್ದಾರೆ.
ಹೌದು,
ಸರಿಯಾಗಿ ಹೇಳ್ಕೊಟ್ರೇನ್ರೋ? <laughs> ನೀವು ಕಮೆಂಟ್ಸ್ ಮಾಡ್ಬೇಕು ನನ್ಗೆ. ನಿಮ್ಗೆ ಯಾಕೆಂದ್ರೆ ಅವ್ರು ಹೇಗೆ ಹೇಳ್ಕೊಟ್ರು, ಇಲ್ಲ ಏನಾದ್ರು ಚೇಂಜಸ್ ಮಾಡ್ಬೇಕಾ ಅಂತೇಳಿ ಕಮೆಂಟ್ಸ್ ಮಾಡಿದ್ರೆ ಅವ್ರಿಗೂ ಹೊಸ್ದಾಗಿ ನಿಮ್ಗೆ ಕ್ಲಾಸಸ್ ಶುರು ಮಾಡಿರೋದು ನಿಮ್ಗೆ ಹೇಳ್ಕೊಡಕ್ಕೆ ಅವ್ರಿಗೆ ಈಸಿ ಆಗುತ್ತೆ ನಿಮ್ಗೆ. ಯಾಕೆಂದ್ರೆ ಲೈವ್ ಇದ್ದವ್ರಿಗೆನ ಅವ್ರು ಹೇಳ್ಕೊಟ್ಬಿಡ್ತಾರೆ, ಮ್ಯಾಮ್ ಗೊತ್ತಾಗಿಲ್ಲ ಬನ್ನಿ ಹೇಳ್ಕೊಡಿ ಅಂದ್ರೆ ಹೋಗ್ತಾರೆ, ಇನ್ನೊಂದ್ಸಲ ಹೇಳ್ಕೊಡ್ತಾರೆ. ನೀವು ಆನ್ಲೈನ್ ಅಲ್ಲಿ ಇರೋದ್ರಿಂದ ನಿಮಗೆ ಗೊತ್ತಾಗ್ಲಿಲ್ಲ ಅಂತಂದ್ರೆ ಕಮೆಂಟ್ಸ್ ಮಾಡ್ಬೇಕು, ಮ್ಯಾಮ್ ನಮ್ಗೆ ಇದು ಅರ್ಥ ಆಗ್ತಿಲ್ಲ ಇನ್ನೊಂದ್ಸಲ ಹೇಳ್ಕೊಡಿ ಅಂದ್ರೆ ನೆಕ್ಸ್ಟ್ ಅದನ್ನ ತಗೊಂಡು ಅದ್ರ ಬಗ್ಗೆ ಡೀಟೇಲ್ ಆಗಿ ಮತ್ತೊಮ್ಮೆ ಹೇಳ್ಕೊಡ್ತಾರೆ. ಓಕೆನಾ? ಮತ್ತೆ ಚೆನ್ನಾಗಿ ಹೇಳ್ಕೊಡ್ತಾರಾ ಇಲ್ವಾ ಅಂತ ಕೂಡ ಕಮೆಂಟ್ ಮಾಡಿ. <laughs> ಚೆನ್ನಾಗಿ ಹೇಳ್ಕೊಡ್ತಾ ಇದ್ರಿ ಅಂದ್ರೆ ಖಂಡಿತ ಅವ್ರಿಗೆ ಖುಷಿ ಆಗತ್ತಲ್ವಾ. ಇಷ್ಟು ನಿಮ್ಗೋಸ್ಕರ ತಾಳ್ಮೆಯಿಂದ ಕುತ್ಕೊಂಡು ಹೇಳ್ಕೊಡ್ತಾ ಇದ್ದಾರೆ. ಇಲ್ಲ ಇಂಪ್ರೂವೇಷನ್ ಏನಾದ್ರು ಬೇಕು ಅಂದ್ರೆ ಮೇಡಮ್ ಈ ತರ ಹೇಳ್ಕೊಡಿ ಅಂತ ಹೇಳಿ ಪ ಹೇಳಿ ಪರವಾಗಿಲ್ಲ, ಅವ್ರು ಅದನ್ನ ತಗೊಂಡು ಚೇಂಜ್ ಮಾಡಿ ಹೇಳ್ಕೊಡ್ತಾರೆ.
ಚೇಂಜ್ ಚೇಂಜ್ ಮಾಡ್ಕೋತೀನಿ.
ಚೇಂಜ್ ಮಾಡಿ ಅಂತಂದ್ರೆ
ಇನ್ನ ನಿಧಾನವಾಗಿ ಹೇಳ್ಕೊಡ್ಬೇಕಾ ಯಾವ ರೀತಿ ಅನ್ನೋದನ್ನ ಹೇಳಿದ್ರೆ, ಇಲ್ಲ ಹೇಳೋ ರೀತಿಲಿ ಏನಾದ್ರು ಚೇಂಜಸ್ ಮಾಡ್ಕೋಬೇಕಾ ಅಂತ ಹೇಳಿದ್ರೆ ನಾನು ಚೇಂಜಸ್ ಮಾಡ್ಕೋತೀನಿ.
ಹೇಳಿದ್ರೆ ಚೇಂಜಸ್ ಮಾಡ್ಕೊಂತೀರಾ. ನೋಡ್ರಿ, ಇಂಥ ಟೀಚರ್ ಎಲ್ಲಿ ಸಿಗ್ತಾರೆ ನಿಮ್ಗೆ
ಅಂದ್ರೆ ಅಂದ್ರೆ ನಾವು ಯಾವ ರೀತಿ ಅದನ್ನ ನಮ್ಮ ಮಾತಲ್ಲಿ ಕಲ್ತಿದೀವಿ, ನಾವು ಹೇಳ್ಕೊಡೋದೆ ಆ ಥರ ನಾನು ಹೇಳ್ಕೊಡ್ತಾ ಇದ್ದೀನಿ.
ಹೇಳ್ಕೊಡೋದ್ನ.
ಬಟ್ ನಿಮ್ಗೆ ಅರ್ಥ ಆಗ್ತಾ ಇಲ್ಲ ಅಂತ ಏನಾರ ಅಂದ್ರೆ ಮೇಡಮ್ ಹತ್ರ ನೀವು ಅದನ್ನ ಕಮೆಂಟ್ ಮಾಡ್ಕೊ ತಿಳಿಸಿದ್ರೆ ನಾನು ಅದನ್ನ ಚೇಂಜ್ ಮಾಡ್ಕೋತೀನಿ. ಅದನ್ನೇ ಇಲ್ವಾ ನಿಮ್ಮ ಇದ್ರಲ್ಲಿ ಏನಂತಾರೆ ಅಂತ ಹೇಳಿದ್ರು ನಾನು ಅದೇ ರೀತಿಯಾಗಿ ಹೇಳ್ತಾ ಹೋಗ್ತೀನಿ.
<laughs> ಯಾಕಂದ್ರೆ ಎಲ್ಲಾ ಕಡೆ ಎಲ್ಲಾ ಭಾಷೆಲೂ ಸ್ವಲ್ಪ ಸ್ವಲ್ಪ ಚೇಂಜ್ ಇರುತ್ತಲ್ವಾ.
ಹೌದು.
ಸೊ ಅದು ನಮ್ಗೆ ಗೊತ್ತಾಗ್ಲಿಲ್ದಾಗ ನಿಮ್ ಭಾಷೆಲಿ ಈ ತರದ್ ಇರ್ತಾರೆ, ಅದ್ ಹೇಳ್ಬೇಕಾದ್ರೆ ಅದೊಂಚೂರು ಸೇರ್ಸಿ ಮ್ಯಾಮ್ ನಮ್ಗೆ ಅರ್ಥ ಆಗತ್ತೆ ಅಂದ್ರೆ ಖಂಡಿತ ಇವ್ರು ಅದನ್ನ ಸೇರ್ಸಿ ಹೇಳ್ಕೊಡ್ತಾರೆ. ಅದೇ ಅವ್ರು ಹೇಳ್ದಂಗೆ ಇಲ್ಲಿವರೆಗೂ ಮಾಡಿ, ಇನ್ ಅರ್ಧ ಆಮೇಲೆ ಹೇಳ್ಕೊಡ್ತೀನಿ ಫಿನಿಶಿಂಗ್ ಹೇಗ್ ಮಾಡ್ಬೇಕು ಅನ್ನೋದನ್ನ.
ಹಾ ಮ್ಯಾಮ್, ಫಿನಿಶಿಂಗ್ ಹೇಗೆ ಮಾಡ್ಬೇಕು ಅಂತ.
ಓಕೆ, ಒಂದಷ್ಟು ಅರ್ಧ ಮಾಡ್ರೆ ಅವ್ರು ಹೇಳಿದಂಗೆ ಅರ್ಧ ಮಾಡ್ಕೊಳ್ಳಿ, ಇನ್ ಫಿನಿಶಿಂಗ್ ಹೇಗ್ ಮಾಡ್ಬೇಕು ಅಂತ ನೆಕ್ಸ್ಟ್ ಕ್ಲಾಸಲ್ಲಿ ಅವ್ರು ಹೇಳ್ಕೊಡ್ತಾರೆ.
ಇಷ್ಟನ್ನ ನೀಟಾಗಿ ಮಾಡಿ ಅವ್ರಿಗೆ ಒಪ್ಸಿ, ಮೇಡಮ್ ನಾವು ಮಾಡಿದೀವಿ, ನೆಕ್ಸ್ಟ್ ಏನ್ ಮಾಡ್ಬೇಕು ಅಂತ ಕಮೆಂಟ್ಸ್ಗಳು ಹಾಕಿ. ಅವಾಗ ಏನಾಗುತ್ತೆ, ಓ ಅವ್ರು ನಮ್ ಕಮ್ ನಮ್ಮನ್ನೇ ಕೇಳ್ತಾ ಇದ್ರಪ್ಪ, ನಾವು ಮಾಡ್ಕೊಟ್ಟು ತೋರಿಸ್ಬೇಕು ಅವ್ರಿಗೆ ಅಂತ ಅವ್ರಿಗೆ ಇನ್ನೂ ಇಂಟ್ರೆಸ್ಟ್ ಜಾಸ್ತಿ ಆಗತ್ತೆ ಅಲ್ವಾ?
ಹೌದು ಹೌದು
ಇಲ್ಲಿರೋರ್ಗಾದ್ರೆ ಇವ್ರು ಬರ್ತಾರೆ, ಇಲ್ಲಿ ತೋರಿಸ್ಕೊಂತಾರೆ, ಹೋಗ್ತಾರೆ. ನೀವು ಆನ್ಲೈನ್ ಅವರು ಮನೇಲೇ ಕುತ್ಕೊಂಡು ಕಲಿತಾ ಇರೋದ್ರಿಂದ ನೀವು ಕಮೆಂಟ್ಸ್ ಮಾಡಿದ್ರೇನೆ ನಮಗೆ ಗೊತ್ತಾಗೋದು ಅಲ್ವಾ? ಹಾಗಾಗಿ ನನಗೆ ಹೆಂಗೆ ನೀವು ಮ್ಯಾಮ್ ನಂಗೆ ಟೈಲರಿಂಗ್ ಬಗ್ಗೆ ಕೇಳ್ತಿರಲ್ವ ಕಮೆಂಟ್ಸ್ ಕೂಡ, ಅದೇ ರೀತಿ ಇದ್ರಲ್ಲೂ ಕೇಳಿ ಅವ್ರು ಹೇಳ್ಕೊಡ್ತಾರೆ. ಓಕೆ, thank you. ಚೆನ್ನಾಗಿ ಹೇಳ್ಕೊಟ್ಟಿದ್ದೀರಾ ಅನ್ಕೊಂತೀನಿ, ನೋಡ್ತೀನಿ ಒಂದ್ಸಲ.
ಓಕೆ ಮ್ಯಾಮ್, ಆಯ್ತು.
ಓಕೆ, ಚೆನ್ನಾಗಿ ಹೇಳ್ಕೊಟ್ಟಿರ್ತೀರಾ ಬಿಡಿ. ನಿನ್ನೆ ಎಲ್ಲ ನಾನು ಲೈವಲ್ಲೇ ಇದು ನೋಡಿರೋದ್ರಿಂದ ಚೆನ್ನಾಗಿ ಹೇಳಿರ್ತೀರಾ ತಾಳ್ಮೆಯಿಂದ. ಓಕೆ, ಇದೇ ರೀತಿ ಕಂಟಿನ್ಯೂ ಮಾಡ್ಕೊಂಡು ಹೋಗೋಣ, ಓಕೆನಾ?
ಓಕೆ ಮ್ಯಾಮ್, ಓಕೆ.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಏನ್ ಮಾಡ್ಬೇಕು?
ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. ಏನೇ ನಿಮಗೆ ಬೇಕು ಅಂದ್ರೂ ಕಮೆಂಟ್ ಮಾಡಿ, ಮೇಡಮ್ಗೆ ತಿಳಿಸ್ತಾ ಇರಬೇಕು. ಅದರಿಂದ ಹೆಚ್ಚೆಚ್ಚು ಇನ್ನೂ ವಿಚಾರಗಳನ್ನ ನಿಮ್ಗೆ ಅವರು ತಿಳಿಸ್ಕೊಡ್ತಾ ಇರ್ತಾರೆ.
ಓಕೆನಾ? ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಖಂಡಿತ ಕಮೆಂಟ್ಸ್ಗಳು ಹಾಕಿ, ಅವಾಗ ಅವ್ರಿಗೆ ಅರ್ಥ ಆಗತ್ತೆ.
Thank you.
ಈಗ ನನ್ನ ಟೈಲರಿಂಗ್ ಕ್ಲಾಸ್ ಬಗ್ಗೆ ಹೇಗೆ ಕಮೆಂಟ್ಸ್ಗಳು ಹಾಕ್ತಿರೋ ಅದೇ ರೀತಿ ಈ ಕಡೆ ಕಮೆಂಟ್ಸ್ಗಳು ಹಾಕಿದ್ರೆ ನೆಕ್ಸ್ಟ್ ಅವ್ರು ಏನ್ ಮಾಡ್ಬೇಕು ಅಂತ ನಿಮ್ಗೆ ಮುಂದಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಬರ್ತಾರೆ. ಓಕೆ, ಮತ್ತೆ ಇದು ಭುವನ್ ಟೈಲರಿಂಗ್ ಕ್ಲಾಸ್ ಅಲ್ಲ ಕಂಡ್ರು, ನಾ ಮ್ಯಾಮ್ ಇದ್ದಾರೆ ಇವರು ಭುವನ್ ಟೈಲರಿಂಗ್ ಕ್ಲಾಸ್ ಅವ್ರು ಅಂದ್ಬಿಟ್ಟು ಸುಮ್ಮನೆ ಇದ್ದೀರಾ. ಇದು ಚೇತನ ಸ್ವ ಉದ್ಯೋಗ ಸಂಸ್ಥೆ, ಇದನ್ನ ಸಬ್ಸ್ಕ್ರೈಬ್ ಆಗಿ, ಗೊತ್ತಾಯ್ತಾ? ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ. ಓಕೆ, ಸರಿ, ಬಾಯ್.